ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ರಾಜು ಅಂತ ಮೇಡಮ್.
ಯಾವೂರು?
ನಾವು bannur ಮೇಡಮ್.
ಓಕೆ, ಸೀಹಳ್ಳಿ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಸೀಹಳ್ಳಿಗೆ ಭಾಳ ವರ್ಷದಿಂದನೂ ಬರ್ತಾ ಇದೀವಿ.
ಹೌದಾ? ಓಕೆ, ಎಷ್ಟಲ್ಲಿನ ಹೋರಿಗಳು?
ಇವು ಇವಾಗ ಹೊಸಬಾಯಿ ಮೇಡಮ್, ಇವು ಹೊಸಬಾಯಿ.
ಹೊಸಬಾಯಿ. ಓಕೆ, ಯಾವ್ಯಾವ ಜಾತ್ರೆ ಮಾಡ್ತೀರಾ ಸರ್?
ಎಲ್ಲ ಜಾತ್ರೆಗೂ ಭಾಗವಹಿಸ್ತೀವಿ, ಪ್ರತಿಯೊಂದು ಜಾತ್ರೆಗೂ ಭಾಗವಹಿಸ್ತೀವಿ.
ಎಲ್ಲ ಜಾತ್ರೆಗೂ. ಅಂದ್ರೆ ಕೆಲ್ಸದ ಶೋಕಿ ಹೋರಿನ?
ಇಲ್ಲ ಮೇಡಮ್, ಇವು ಕೆಲಸ ಮಾಡೇ ಸೋಕಿಗೆ ಬಂದಿರೋದು.
ಕೆಲಸ ಶೋಕಿ ಎರಡೂ ಕೂಡ.
ಏನು any one.
Okay okay.
ಹ್ಞೂ
ಅಂದ್ರೆ ಈಗ ಬೇರೆ ಜಾತ್ರೆಗಳು ಹೋಗಿದ್ದೀನಿ ಅಂತ ಹೇಳಿದ್ರಲ್ಲ, ಕಮಿಟಿಗೆ ಹಾಕಿದ್ದೀರಾ ಸರ್?
ಕಮಿಟಿಗೆ ಹಾಕಿ ಎಲ್ಲ ತಗೋ ಪ್ರೈಜ್ ಆಗೈತೆ ಮೇಡಮ್.
ಪ್ರೈಸ್ ಮಾಡಿದ್ಯಾ? ಯಾವ್ಯಾವ್ದ್ರಲ್ಲಿ ಆಗಿದೆ ಸರ್?
ಬೇಬಿ ಮತ್ತು bannur ಹಾಕ್ತು.
ಹಾಂ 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 ಹಾಂ.
ಇವಾಗ ಸೀಹಳ್ಳಿಗೆ ಬಂದಿದ್ದೀವಿ.
ಹ್ಞೂ.
ಹಲವು ಬೇಬಿನಲ್ಲಿ ಪ್ರೈಜು ಅಷ್ಟು ಇಷ್ಟು ಅಂತ ಮಾಡಲ್ಲ ಮೇಡಮ್.
ಬೇಬಿನಲ್ಲಿ ಎಷ್ಟನೇ ಪ್ರೈಸ್ ಆಗಿದೆ? ಅಲ್ಲ ಸರ್, ಅಂದ್ರೆ ಪ್ರೈಸ್ ಆಗಿದೆ.
ಪ್ರೈಜ್ ಆಗಿದೆ ಬೇಬಿಲಿ. ಏನು ಒಂದು ಉತ್ತೇಜನ ಅಂತಂದ್ರೆ, ಸುಮಾರು ನಾವು 16 ವರ್ಷದಿಂದನೂ ಹೋಯ್ತಾ ಇದ್ದೀನಿ.
ಹಾಂ ಹಾಂ ಹಾಂ.
ಎಲ್ಲ ಸತಿನೂ ಪ್ರೈಜ್ ಮಾಡಿದ್ದೀನಿ.
ಹ್ಞೂ
ಅಂದ್ರೆ ಬೇಬಿ ಕಮಿಟಿ ಯಾರಿಗೂ ಏನು ತಾರತಮ್ಯ ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಈ ವರ್ಷ ಸ್ವಲ್ಪ ತಾರತಮ್ಯ ಆಗಿದೆ ಅಂತೆಲ್ಲ ಅನ್ಕೋತಿದ್ದಾರೆ.
ಇಲ್ಲ ಮೇಡಮ್, ಖಂಡಿತ ಇಲ್ಲ ಮೇಡಮ್. ಅವ್ರು ಅನ್ಕೊಳ್ಳೋದು ಭಾಳ ಅದು ಮೂಢನಂಬಿಕೆ.
ಹಾಂ ಹಾಂ. ಸರ್ ಕೈ ತೆಗೀರಿ. ಹ್ಞೂ.
ಹಲವಾರು ಮಾತಾಡಿದ್ದಾರೆ, ಆ ಥರ ಎಲ್ಲ ಮಾತಾಡಬಾರ್ದು.
ಫೋನ್ ಒಂದು ನಿಮಿಷ ಸರ್, ಫೋನ್ ಮಾತಾಡ್ತೀರಾ? ಹಾಂ ಹಾಂ ಹಾಂ
ಏನಕ್ಕೆ ಅಂತಂದ್ರೆ ಇವಾಗ ಒಂದು ಬಟ್ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ತಿಳ್ಕೊಳ್ಳಿ ಮೇಡಮ್.
ಹಾಂ. ಹ್ಞೂ. ಒಂದು ನಿಮಿಷ ಸರ್, ಒಂದು ಸ್ವಲ್ಪ ಹಿಂದೆ ಹೋಗಿ ಸರ್. ನೀವು ನಿಂತ್ಕೊಳ್ಳಿ ನೀವು. ಹಾಂ, ಅವ್ರು ಮಾತಾಡೋದು ಕಾಣಿಸ್.
ಅನ್ಯತಾ ಬಯಸ್ಬೇಡಿ. ಏನಕ್ಕೆ ಈ ತರ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಅನ್ಯತಾ ಬಯಸಕ್ ಹೋಗ್ಬೇಡಿ.
ಹ್ಞೂ
ಇವಾಗ ಮಕ್ಕಳು ಅಂತ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು.
ಹ್ಞೂ
ಮಕ್ಕಳು ಅಂತಂದ್ರೆ ಎಷ್ಟು ವರ್ಷಕ್ಕೆ ಮದುವೆ ಮಾಡ್ಬೋದು?
ಹ್ಞೂ
ಒಂದು 20ರಿಂದ 25, 30ರೊಳಗೆ ಮದುವೆ ಮಾಡ್ಬೋದು.
ಹ್ಞೂ
ಅಂದ್ರೆ ಅಲ್ಲಿವರೆಗೆ ಇರ್ಬೇಕು ಅವರು.
ಹ್ಞೂ
ಅಂದ್ರೆ ಒಂದ್ 50 ವರ್ಷ ಆದ ತಾಯಿಗೆ ಮದುವೆ ಮಾಡ್ಕೊ ಹೋದ್ರೆ ಹೆಂಗೆ?
ಹ್ಞೂ ಹ್ಞೂ ಹ್ಞೂ.
ಆ ರೀತಿ ಇವ್ರು ಗುರ್ತಿಸ್ಬೇಕು ಮೇಡಮ್. ಏನು ಗುರ್ತಿಸ್ಬೇಕು ಅಂತಂದ್ರೆ, ಕಡೆ ಬಿದ್ದು ಹೊಸಬಾಯಿ ಅಂತ ಕಡೆ ಬೀಳ್ತಾವಲ್ಲ ಜನಗಳು, ಜನಸಾಮಾನ್ಯರು ನಮ್ಮ ರೈತರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಮೇಡಮ್.
ಹಾಂ ಹಾಂ ಹಾಂ.
ಯಾಗಾಗಿ ಅಂದ್ರೆ ಎಲ್ಲಾರ್ಗೂ ಗೊತ್ತಿರುತ್ತೆ ಮೇಡಮ್.
ಹ್ಞೂ
5 ವರ್ಷದ ಕಡೆ, 10 ವರ್ಷದ ಕಡೆಗೆ ಜಾಸ್ತಿ ಭಾರಿ ಇರ್ತವೆ ದನಗಳು ಅವು. ನಾನು ಬೇಡ ಅಂತ ಹೇಳಲ್ಲ. ಅವರು ಒಂದು ರಾಜನ ರೀತಿ, ಜಾಸ್ತಿ ಏಜ್ ಆದವರು ಒಂದು ರಾಜನ ರೀತಿ, ಒಬ್ಬ ಯಜಮಾನರ ರೀತಿ ಕ್ರೀಡೆಗೆ ಭಾಗವಹಿಸ್ಬೇಕು, ಜಾತ್ರೆ ಸಂಭ್ರಮಕ್ಕೆ ಜನ ನೋಡಕ್ ಬರ್ಬೇಕು. ಅಂದ್ರೆ ಎಳಸು ಪದಾರ್ಥನ ಗುರುತಿಸಿ ಪ್ರೈಜ್ ಕೊಡಕ್ಕೆ ಇಷ್ಟಪಡ್ಬೇಕು ಮೇಡಮ್.
ಹ್ಞೂ ಹ್ಞೂ.
ಇದೊಂದು ಸಹಜವಾಗಿ ತೀರಾ ಕಡಿಯಾಗಿ ವಯಸ್ಸಾಗಿರೋರು, ತಂದೆ ವಯಸ್ಸಾಗಿರೋರು ಮದುವೆ ಮಾಡೋಕ್ಕಾಗುತ್ತಾ?
ತೀರಾ ಕಡೆ ಆಗಿರೋದಕ್ಕೆ.
ನೀವ್ ಹೇಳಿ, ನಾವೇನ್ ಮಾಡೋದು ಮಕ್ಕಳು?
ಹ್ಞೂ
ಇದನ್ನು ಮನಸ್ಥಿತಿಲಿ ಅರ್ಥ ಮಾಡ್ಕೋಬೇಕು. ಅಂದ್ರೆ ನಾವು ದನ ಸಾಕಿದೀವಿ ಅಂತ ನಮ್ಮ ರೈತರುಗಳು ಅತಿಯಾಗಿ ಬೇಡ. ಏನಕ್ಕೆ ಅಂದ್ರೆ ಯುವಕರು ಬೆಳೀಲಿ, ಯುವಕರನ್ನು ಬೆಳೆಸಿ, ನಿಮ್ಮ ತೊಡೆ ಮೇಲೆ ಬಿದ್ದ ಮಕ್ಕಳು ಅವ್ರನ್ನು ಬೆಳೆಸಿ.
ಹ್ಞೂ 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 ಹ್ಞೂ
ನೀವೇ ನಮಗ್ ಕೊಡ್ಲಿಲ್ಲ ನಮಗ್ ಕೊಡ್ಲಿಲ್ಲ ಅಂತ ಕಿತ್ತಾಡೋದು ಮಹಾ ತಪ್ಪು. ಆ ಥರ ಬಯಸ್ಬೇಡಿ.
ಹ್ಞೂ
6 ವರ್ಷ 7 ವರ್ಷದ ಕಡೆಗಳು ಎತ್ತೆ ಒರಿಜಿನಲ್ ಎತ್ತು ಇವತ್ತಿರೋವು ಅಂದ್ರೆ ಅವ್ರಿಗೆ ಕೊಟ್ಕತ್ತು ಹೋಯ್ತು ಅಂತಂದ್ರೆ ಯುವಕರು ಏನ್ ಮಾಡೋದು?
ಹ್ಞೂ. Okay okay.
ಅದು ಇದು ತಪ್ಪು ಅಂತೀರಾ ಸರಿ ಅಂತೀರಾ ಮೇಡಮ್? ಅಲ್ಲ, ನಿಮ್ಮಲ್ಲಿ ಹೇಳ್ಬೇಕು ನೀವು, ಇದು ತಪ್ಪು ಅಂತೀರಾ ಸರಿ ಅಂತೀರಾ?
ಸೊ ಅವ್ರು ಹೇಳ್ತಿರೋ ಉದ್ದೇಶ ಏನು ಅಂತಂದ್ರೆ, ಸಾಕಷ್ಟು ಕಡೆ ಹಲ್ಲಿನ ವಿಭಾಗದಲ್ಲಿ ಸಾಕಷ್ಟು ಎತ್ತುಗಳಿವೆ.
ಬಟ್ ಏನು ಅಂತಂದ್ರೆ ಈಗಾಗ್ಲೇ ಸಾಕಷ್ಟು ಪ್ರೈಸ್ ಗಳನ್ನ
ಮಾಡಿರ್ತಾರೆ ಅವರು,
ಮಾಡ್ಕೊಂಡ್ ಬಂದಿರುತ್ತೆ. ಅಂದ್ರೆ ಕಡೆಯಾಗಿ ಸಾಕಷ್ಟು ವರ್ಷಗಳಾಗಿರುತ್ತೆ. ಈಗ ಹೊಸದಾಗಿ ಬಂದಿರುವಂತಹ ಕಡೆಗೆ ಬಂದಿರುವಂತಹ ಹೋರಿಗಳಿಗೂ ಕೂಡ ಚಾನ್ಸ್ ಕೊಡ್ಬೇಕಾಗತ್ತೆ. ಅವು ಕೂಡ ಬೆಳಿಬೇಕಾದ್ರೆ.
ಹೋರಿಗಳಾಗಿರ್ಬೋದು ಮತ್ತೆ ಹೆಣ್ಣಸು ಆಗಿರ್ಬೋದು ಮೇಡಮ್.
ಹ್ಮ್ ಹ್ಮ್
ಯಾಕೆಂದ್ರೆ ಇವಾಗ ಹೋರಿಗಳು 50 ಜೊತೆ ಇದಾವೆ.
ಹ್ಮ್
ಅವ್ರ 50 ಜೊತೆ ಎತ್ಕೊಳ್ಳೋಣ, ಅದರಲ್ಲಿ ಹಳೆ ಎತ್ಕೊಳ್ಳೇನು ಒಳ್ಳೆವಿಯೇ, ಕೆಟ್ಟವಂತ ಏನು ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಅವ್ರನ್ನೇ ಕ್ರೀಡೆಗೆ ಬಿಡ್ತಾ ಇದ್ರೆ ಯುವಕರು ಬೆಳೀದೆಲ್ಲಿ, ಯುವಕರು ಬೆಳೀದೆಲ್ಲಿ?
ಹೌದು. ಹ್ಮ್ ಹ್ಮ್ ಹ್ಮ್
ಯುವಕರಿಗೆ ಪ್ರೋತ್ಸಾಹ ಕೊಡಿ, ನೀವೇ ಬೆಂಬಲ ಕೊಡಿ. ನೀವು ಸಾಕಷ್ಟು ಪ್ರೇಜ್ ಮಾಡಿದ್ದೀರಾ, ನಿಮ್ಮನ್ನ ನಾವು ಕೆಟ್ಟವರು ಅಂತ ಇಲ್ಲ, ಯುವಕರಿಗೂ ಕೊಡಿ, ಮಕ್ಕಳು ಬೆಳೆಸಿ, ನೀವೇ ಬೆಳೆಯದ ನಿಲ್ಸಿ ಒಂದ್ ಸ್ವಲ್ಪ, ನೀವು ಸಾಕಿ ಎಳ್ಸಿನ ಪದಾರ್ಥ ಸಾಕಿ ಮತ್ತೆ ಪ್ರೇಜ್ ಮಾಡಿ ಅಲ್ವಾ ಮೇಡಮ್?
ಹ್ಮ್ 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 ಹಾ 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 ಓಕೆ ಓಕೆ ಓಕೆ. ಅದನ್ನೇ ಪ್ರೈಸ್ ಮಾಡೋದು ಬೇಡ ಅಂತ ಹೇಳ್ತಾ ಇದ್ದೀರಾ.
ಅದನ್ನೇ ಏನಕ್ಕೆ ಮಾಡಿದೀರಾ? ಸಾಕಷ್ಟು ವರ್ಷ ಮಾಡಿದೀರಾ, 5 ವರ್ಷ 10 ವರ್ಷ ಮಾಡಿದೀರಾ, 15 ವರ್ಷನೂ ಮಾಡ್ಬೇಕು ಅಂದ್ರೆ ಹೆಂಗೆ ಮೇಡಮ್?
ಹ್ಮ್
ಯುವಕರು ಏನ್ ಮಾಡೋದು?
ಹ್ಮ್ ಹ್ಮ್ ಹ್ಮ್
ಇವಾಗ ಹೊಸಬ ಇವು ಏನ್ ಮಾಡೋದು?
ಹ್ಮ್ ಹ್ಮ್ ಹ್ಮ್
ಹಾ, ಇವಕ್ಕಿಂತ ದಪ್ಪ ಇರ್ತವೆ ಹಳೆ ಎತ್ತುಗಳು ಅಲ್ವೇ?
ಹ್ಮ್
ಅವ್ರಿಗೆ ಕೊಟ್ಟಾಗ ಇವ್ರು ಏನ್ ಮಾಡೋದಪ್ಪ?
ಹ್ಮ್ ಹ್ಮ್ ಹ್ಮ್
ಇವರು ಸಾಕಿರ್ತಾರೆ ತಾನೆ. ಈ ತರ ಎಳ್ಸ್ ಪದಾರ್ಥಗಳ ನೋಡಿ ಕಮೆಂಟ್ ಮಾಡಿ.
ಹ್ಮ್ ಹ್ಮ್
ಇದನ್ನ ನಾನು ಹೇಳೋಕೆ ತುಂಬಾ ಇಷ್ಟಪಡ್ತೀನಿ ಮೇಡಮ್. ನೀವೆಲ್ಲ ನೀವು ವರ್ತೂರ್ ಸಂತೋಷ ಆಗಿರ್ಬೋದು, ಹಲವಾರು ಕಡೆ ಹೇಳಿದಿರಿ, ಮಾತಾಡಿಸಿದಿರಿ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ ಮೇಡಮ್, ಸತ್ಯವಾದಂಥ ಒಂದು ಪ್ರೂಫ್ ಹೇಳ್ತೀನಿ ನಿಮ್ಗೆ, ದಯವಿಟ್ಟು ನನ್ನ ಮನವಿ ಅಂತ ಹೇಳ್ತಾ ಇದ್ದೀನಿ.
ಹ್ಮ್
ನಾವೆಲ್ಲ ಮಾಧ್ಯಮದವ್ರು ಆಗಕ್ಕಾಗಲ್ಲ ಅಲ್ವೇ?
ಹೌದು,
ನಾವೆಲ್ಲ ಮಾಧ್ಯಮದವ್ರು ಆಗಕ್ಕಾಗುತ್ತಾ?
ಆಗಲ್ಲ.
ಒಬ್ಬ IAS officer ಅವನು ಓದಬೇಕು, ಶ್ರಮ ಪಟ್ಟು ಎಷ್ಟೊಂದು ದಾರಿ ಶ್ರಮ ಇರುತ್ತೆ ಅಲ್ವಾ?
ಹ್ಮ್
ನಾವು IAS officer ಆಗಕ್ಕಾಗಲ್ಲ.
ಹ್ಮ್
IAS ಆಫೀಸರ್ಗಿಂತ ಮೇಲು ಏನಕ್ಕೆ ಅಂತಂದ್ರೆ, ನಾವು ಮೇಲು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೊಬ್ಬ ರೈತ, ನಾ ದುಡ್ದು ಅನ್ನ ಹಾಕ್ಬೇಕು.
ಹ್ಮ್ ಹ್ಮ್ ಹ್ಮ್
ನನ್ನ ತಮ್ಮ ಆಗಿರ್ಬೋದು IAS officer, ನಮ್ಮ ಮಗ ಆಗಿರ್ಬೋದು, ಇಲ್ಲ ನಮ್ಮ ಅಪ್ಪ ಆಗಿರ್ಬೋದು, ನಮ್ಮ ಚಿಕ್ಕಪ್ಪ ಆಗಿರ್ಬೋದು.
ಹ್ಮ್ ಹ್ಮ್
IAS officer, ಒಬ್ಬ IAS officer ಆಗಿರ್ಬೋದು, ಒಬ್ಬ ಡಾಕ್ಟರ್ ಆಗಿರ್ಬೋದು, ಒಬ್ಬ ಇಂಜಿನಿಯರ್ ಆಗಿರ್ಬೋದು, ಒಬ್ಬ ಯಾವುದೇ ಮಾಧ್ಯಮ ವರ್ಗದವರಾಗಿರ್ಬೋದು, ಅವ್ರಿಗೆ ತುಂಬ ಶ್ರಮ ಐತೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನೋಡಿ, ನೀವು ಬೆಳಗ್ಗೆಯಿಂದ ಬಂದು ಎಷ್ಟು ಶ್ರಮ ಪಡ್ತಾ ಇದ್ದೀರಿ. ನಾನು ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಮಾಡ್ತೀನಿ ಅಂತ ಮಾಡ್ಬರ್ತಾನೆ, ನನಗೆ ಏನೈತೆ ಬೆಲೆ, ನಿಮ್ಗೆ ಏನೈತೆ ಬೆಲೆ ಅಲ್ವಾ ಮೇಡಮ್?
ಹ್ಮ್ ಹ್ಮ್ ಹೌದು. ಹ್ಮ್
ಅದಕ್ಕೆ ಅವ್ರವ್ರ ಸ್ಥಾನ ಅವ್ರವ್ರಿಗೆ ದೊಡ್ಡದು, ಅವ್ರವ್ರ ಸ್ಥಾನಮಾನ ಅವ್ರವ್ರಿಗೆ ದೊಡ್ಡದು.
ಹ್ಮ್
ನೀವು ಯಾವುದೇ ರೀತಿ ಅಧಿಕೃತವಾಗಿ ಬೆಳೆಯೋಕೋ ಇಲ್ಲ ಬುಡೋಕೋ ಹೋಗಿ ಯಾರನ್ನೂ ಒಳಗಡೆ ಎಳಿಬೇಡಿ. ನಮ್ಮ ದರಗಳ್ದು ಏನೈತೆ, ರೈತರದ್ದು ಏನೈತೆ ಅಷ್ಟು ಮಾತ್ರ ಮಾತಾಡಿ. ರೈತರು ಎಲ್ಲಾರ್ಗೂ ಗೊತ್ತು, ರೈತನ ಗತ್ತು ಇಡೀ ಪ್ರಪಂಚಕ್ಕೆ ಗೊತ್ತು, ರೈತನ ಗತ್ತು ಇಡೀ ಪ್ರಪಂಚಕ್ಕೆ ಗೊತ್ತು.
ಹ್ಮ್ ಹ್ಮ್
ಯಾಕೆಂದ್ರೆ ದುಡಿಮೆ ಮಾಡೋನು ಈ ಭೂಮಿ ತಾಯಿ ಮಣ್ಣಾಗಿತ್ತೀರಿ ಅಂದ್ರೆ ಸುಮ್ಗೆ ಅಲ್ಲ ಮೇಡಮ್.
ಹ್ಮ್ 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 ಹೌದು.
ಸಾಮಾನ್ಯ ಕಷ್ಟ ಐತೆ, ಸಾಮಾನ್ಯ ಕಷ್ಟ ಐತೆ. ಆಮೇಲೆ hallikar ಒಂದೇನೆ ಅಂತ ಏನಲ್ಲ, hallikar ಅಂತಂದ್ರೆ ಇವಾಗ ಬಂದಿಲ್ಲ, ನಮ್ಮ ಎತ್ತ ಮುತ್ತಾತನ ಕಾಲದಿಂದ ಬಂದೈತೆ ಮೇಡಮ್ hallikar.
ಹಾ ಹಾ.
ಸುಮ್ಗೆ ಇವಾಗ hallikar ಬೆಳೆಸಿ hallikar ಉಳಿಸಿ ಅಂತಂದ್ರೆ ಮೇಡಮ್ ನಾನು ಒಂದು ಹೇಳ್ತೀನಿ, ಹಂಗಂದ್ರೆ ಇವಾಗ ಬೇರೆ ತಳಿ ಸಾಕ್ತಾ ಇರೋದೆಲ್ಲ ವೇಸ್ಟು ಅಂತನಾ?
ಹ್ಮ್
ಬರೀ ಭತ್ತನೇ ಬೆಳೀತು ಅಂದ್ರೆ ರಾಗಿ ಏನಕ್ಕೆ, ಜೋಳ ಏನಕ್ಕೆ, ಎಳ್ಳು ಏನಕ್ಕೆ, ಕಾಳು ಕಡ್ಡಿ ಏನಕ್ಕೆ?
ಹೌದು.
ನಮ್ಮ ಪರಿಸರ ವ್ಯಾಪ್ತಿಲಿ ಪ್ರತಿಯೊಂದು ಇರ್ಬೇಕು ಮೇಡಮ್.
ಹ್ಮ್ ಹ್ಮ್
ಪ್ರತಿಯೊಂದು ಬೆಳೆದ್ರೇನೆ ಮಾನವ ಜನ್ಮ ರೈತನಿಗೆ ಅನುಕೂಲ.
ಹ್ಮ್
ಒಂದೇ ಬೆಳೆದ್ರೆ ಆಗುತ್ತೆ ಮೇಡಮ್?
ಹಾ ಹಾ ಹಾ.
ಆಗುತ್ತೆ ಹೇಳಿ?
ಹೌದು ಹೌದು.
ಹ್ಮ್
ಬರಲ್ಲ. ಎಲ್ಲ ಸಮುದ್ರದ ಜನನೂ ಸೇರ್ಬೇಕು, ಎಲ್ಲ ಸಮುದ್ರದ ಪ್ರಾಣಿ ಪಕ್ಷಿನೂ ಸೇರ್ಬೇಕು. ಅವಾಗಲೇ ನಮಗೆ ಪ್ರಕೃತಿಗೆ ಒಂದು ಉತ್ತೇಜನ.
ಹ್ಮ್
ಸುಮ್ಗೆ ಪಾಪ ವರ್ತೂರ್ ಸಂತೋಷ್ ಅವ್ರು ಮಾತಾಡಿ ಅವ್ರೇನೋ ಕ್ರೇಜು ಬಂದ್ಬಿಟ್ರು ಅಂತ ಅನ್ಕೊಂಡು hallikar hallikar ಒಂದೇ ಒಂದೇ ಅಲ್ಲ, ಎಲ್ಲ ಪ್ರಕೃತಿನೂ ಇರ್ಬೇಕು, ಎಲ್ಲ ಪ್ರಕೃತಿನೂ ಇರ್ಬೇಕು.
ಹ್ಮ್ ಓಕೆ.
ಯಪ್ಪ ಏನೋ ಮಾತಾಡ್ದ ಮಾತಾಡ್ಲಿ, ಏನೋ ಜನಗಳು ಸಾಥ್ ಕೊಟ್ಟವ್ರೆ, ಮುಂದ್ ಬಂದವನೆ, ಎಷ್ಟು ದಿವಸ ಇರುವಷ್ಟು ದಿವಸ ಅಷ್ಟೇನೆ.
ಹ್ಮ್ ಹ್ಮ್ ಓಕೆ. ಹಾ, ಒಂದ್ ನಿಮಿಷ,
ಇಷ್ಟಕ್ಕೆ ಏನೋ ನೀವು ಎಲ್ಲ ಸಹಕಾರ ಮಾಡೋದಕ್ಕೆ ಧನ್ಯವಾದಗಳು.
Thank you. ಒಂದ್ ನಿಮಿಷ. ಸೊ ಇದು ಹೊಸಬಾಯಿ ಅಂತ ಹೇಳಿದ್ರಲ್ವಾ?
ಹೊಸಬಾಯಿ ಮೇಡಮ್.
ಈಗ ಬೇಬಿ ಬಿಟ್ಟು ಬೇರೆ ಯಾವ ಜಾತ್ರೆನಲ್ಲಿ ಆಗಿದೆ ಪ್ರೈಸು?
bannur ಆಗೈತೆ ಮೇಡಮ್, bannur ಆಗೈತೆ.
ಪನ್ನೂರಲ್ಲಿ
ಮತ್ತೆ ಇದು ಹಾ ಮುಡ್ತಿರ್ಲು ಆಗೈತೆ.
ಹುಡುಕು ತೆರನಲ್ಲಿ ಆಗಿದೆ. ಸೊ ಒಂದ್ಸಲಿ ಕಂಪ್ಲೀಟ್ ಆಗಿ ನೋಡ್ಬಿಡಿ ಹೋರಿಗಳನ್ನ, ಹೊಡಿಯುತ್ತಂತ ಹಂಗೆ ತಗೊಳ್ಳಿ. ಸೊ ನೀವೀಗ ಇಲ್ಲಿ ನೋಡ್ತಾ ಇರೋಂಥದ್ದು ಹೊಸಬಾಯಿ, ಹೊಸಬಾಯಿ ತುಂಬಾ ಚೆನ್ನಾಗಿದೆ. ಸಾಕಷ್ಟು ಕಡೆ ಪ್ರೈಸ್ ಮಾಡಿ ಬಂದಿರುವಂತಹ ಹೋರಿಗಳು. ಸೊ ನೋಡ್ತಾ ಇರ್ಬೋದು ಉದ್ದ ಪನ್ನ ಎಲ್ಲ ಕೂಡ ಹೋರಿಗಳದು. ಸೊ ತುಂಬಾ ಚೆನ್ನಾಗಿದೆ. ಸೊ ಈಗ ಸೀಹಳ್ಳಿ ಜಾತ್ರೆನಲ್ಲೂ ಕೂಡ ಕಮಿಟಿಗೆ ಹಾಕಿದೀರಾ ಸರ್?
ಇವಾಗ ಹಾಕ್ತೀವಿ ಮೇಡಮ್. ಇನ್ನು ಕಮಿಟಿ ಅಂದ್ರೆ ಮಂಗಳವಾರ ತಾನೆ, ನಾವು ಹಾಕ್ತೀವಿ.
ಹಾಕ್ತೀರಾ? ಹಾ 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 ಹಾಕ್ತೀರಾ? ಈಗ ಹೋಗ್ಸಿದೆ ಮಾಡುತ್ತೆ ಅಂತ
ಓ ಮೇಡಮ್, ಎಲ್ಲಾ ಕಡೆ ಮಾಡಿರೋದು ಇಲ್ಲಿ ಮಾಡಲ್ವೇ?
ಪುಟ್ಟ ಈ ಕಡೆ ಬಾ.
ಅಲ್ಲ ಮೇಡಮ್, ನೀವು ಮಾಧ್ಯಮದವರು, ನೀವು ಸುಮಾರು ಕಡೆ ನಾನು ನೋಡ್ತಾ ಇದ್ದೀನಿ, ಎಲ್ಲಾ ಕಡೆ ನೀವು ಪ್ರಚಾರ ಆಗಿದ್ದೀರಾ, ನೀವು ಬಹಳ ಸೌಜನ್ಯ ರೀತಿಯಿಂದ ವರ್ತಿಸ್ತಾ ಇದ್ದೀರಿ.
ಹಾ, ಹೌದೌದು. ಹ್ಮ್ ಹೌದೌದು.
ಅದೇ ರೀತಿ ಇದನ್ನು ಕೂಡ ಹಾಕ್ತೀವಿ.
ಹಾ.
ಕೊಡೋದು ಬಿಡೋದು ಸೀಹಳ್ಳಿ ಹುಚ್ಚಮ್ಮ ದೇವ್ರಿಗೆ ಸೇರಿದ್ದು.
ಹ್ಮ್ ಹ್ಮ್ ಹ್ಮ್
ನಾವು ಈ ದೇವ್ರ ಮೇಲೆ ತಾರತಮ್ಯ ಎಣಿಸ್ಬಾರ್ದು.
ಹ್ಮ್
ಬಂದೀವಿ, ಕ್ರೀಡೆಗೆ ಭಾಗವಹಿಸಿದೀವಿ. ಒಂದು ಬಟ್ ನಾನು ಏನ್ ಹೇಳ್ತೀನಿ ಅಂತಂದ್ರೆ ಮೇಡಮ್, ಒಂದ್ ಕಡೆ ಆಗ್ಬೋದು, ಒಂದ್ ಕಡೆ ಹೋಗ್ಬೋದು.
ಹೌದು. ಹ್ಮ್.
ಆದ್ರೂ ಕೂಡ ನಾವು ಖುಷಿನೇ ಮಾಡ್ಬೇಕು.
ಆದ್ರೂ ಖುಷಿ, ಆಗದೆ ಇದ್ರು ಖುಷಿ, ಬಂದು ಪ್ರದರ್ಶನ ಮಾಡಿರೋದಂತೂ ಸಮಾಧಾನ ಇದೆ.
ನಾಲ್ಕು ಜನಕ್ಕೆ ತೋರಿಸ್ಬೇಕು, ನಾಲ್ಕು ಜನ ಒಪ್ಕೊಂಡ್ರೆ ಅಷ್ಟು ಸಾಕು ನಮ್ಗೆ ಮೇಡಮ್.
ಓಕೆ.
ಯಾರು ಕೊಟ್ಟು ಯಾರು ಬದುಕ್ಸೋಕ್ಕಾಗಲ್ಲ, ನಾವು ದುಡಿಬೇಕು, ನಾವು ಬದುಕ್ಬೇಕು ಅಲ್ವೇ?
ಹಾ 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 ಓಕೆ ಓಕೆ.
ಇದಿಷ್ಟು ಮಾತ್ರ ಸತ್ಯ ಇರುತ್ತೆ.
ಸರ್, ಈಗ ಇದನ್ನ ಅಂದ್ರೆ ಈಗ ಯಾರನ್ನ ಬಂದ್ರೆ ಸೇಲ್ಗೆ ಇಟ್ಟಿದ್ದೀರಾ ಇಲ್ಲ ಅಂದ್ರೆ
ಇಲ್ಲ ಮೇಡಮ್, ಇದು ಕೊಡಬಾರ್ದು, ಇನ್ನೂ ಒಂದ್ 2 ವರ್ಷ ಅಂತಂತೆ, 2 ವರ್ಷ ಇಟ್ಕೊಳ್ಳೋದ ಅಂತ ಮಾಡಿದ್ದೇವೆ ಮೇಡಮ್.
ಇನ್ನೂ ಒಂದೆರಡು ವರ್ಷ ನೀವೇ ಇಟ್ಕೊಳ್ತೀರಾ? ಓಕೆ. ಏನ್ ಬೆಲೆ ಇದೆ ಸರ್ ಈಗ ಇದ್ರದ್ದು?
ಇದು ನಾವು ಕರೆಕ್ಟಾಗಿ ತಗೊಂಡಿರೋದು 6.5 ಲಕ್ಷ, ನಾವು ಇವಾಗ 7.5 ಹೇಳ್ತಾ ಇದ್ವಿ, ಆದ್ರೂ ಕೊಡಲ್ಲ.
ಹ್ಮ್. ಕೊಡೋದಿಲ್ಲ.
ಸುಮ್ಗೆ ನಾವು ಇವಾಗ ನೀವು ಬಂದಿದ್ದೀರಾ ಅನ್ಬಿಟ್ಟು ಮೇಡಮ್ ಇವಾಗ 15 ಲಕ್ಷ 10 ಲಕ್ಷ ಈ ತರ ಹೇಳ್ಬಾರ್ದು. ನಾವು ಬಂದು ಕೂತ್ಕೊಂಡಾಗ ಬೇಕು ಅಂದ್ರೆ 15 ಲಕ್ಷನೇ ಹೇಳ್ಬೋದು ನಾವು.
ಹೌದು. ಹಾ ಹಾ ಹಾ.
ನಮ್ ಅವ್ರ ಪ್ರೀತಿ ಪಟ್ಟು 15 ಲಕ್ಷ ಕೊಟ್ಟು ತಗೊಂಡೋಗ್ಬೋದು.
ಓಕೆ.
ನಮ್ಗಾಗಿರೋದು 6.5 ಲಕ್ಷ ನೀವು.
6.5 ಲಕ್ಷ.
ಹಾ,
ಸೊ ಇನ್ನೂ 2 ವರ್ಷ ಇದನ್ನ ಯಾರಿಗೂ ಕೊಡೋದಿಲ್ವಂತೆ, ಅವರೇ ಉಳಿಸ್ಕೊಳ್ತೀವಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಾರೆ. ಜಾತ್ರೆನಲ್ಲಿ ವ್ಯವಸ್ಥೆಗಳೆಲ್ಲ ಹೇಗಿದೆ?
ಎಲ್ಲ ಚೆನ್ನಾಗಿದೆ ಮೇಡಮ್, ಬಹಳ ಚೆನ್ನಾಗಿದೆ ಮೇಡಮ್.
ಹ್ಮ್
ಇಲ್ಲಿ ಅಂದ್ರೆ ಮೇಡಮ್, ಪ್ರತಿಯೊಂದು ಜಾತ್ರೆಲ್ಲೂ ಒಬ್ಬ ಪೊಲೀಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಗಲಾಟೆಗಳು ಆಗ್ಬೋದು, ನಡಿಬೋದು ಮೇಡಮ್.
ಹ್ಮ್ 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 ಹ್ಮ್
ಈ ಜಾತ್ರೆಯಲ್ಲಿ ಮಾತ್ರ, ಈ ಜಾತ್ರೆಯಲ್ಲಿ
ಹ್ಮ್ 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 ಏನು ನಡೆಯಲ್ಲ.
ಒಂದು ಏನ್ ನಡೀತು ಅಂದ್ರೆ ಆ ಅಮ್ಮನೇ ನಿಜ ರೂಪ ಇಲ್ಲೇ ಇದ್ದಾಳೆ.
ಓಕೆ, ತಾಯಿ ಶಕ್ತಿ ತುಂಬಾ ಇದೆ.
ಅಂತ ಇದೆ ಮೇಡಮ್. ಅದ್ರ ಜೊತೆಗೆ ಈ ಊರಿನ ಗ್ರಾಮಸ್ಥರು ಇದಾರಲ್ಲ ಮೇಡಮ್, ಅವ್ರಿಗೆ ಕೈ ಎತ್ ಮುಗಿ, ಒಂದ್ ಸಣ್ಣ ಹುಡುಗ ಆಗ್ಲಿ ಈ ಜಾತ್ರೆಗೋಸ್ಕರ ಜೀವನನೇ ಮುಡಿಪಾಗಿಟ್ಟವ್ರೆ, ಜೀವನನೇ ಮುಡಿಪಾಗಿಟ್ಟವ್ರೆ.
ಹ್ಮ್ ಹಾ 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 ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಸುಮ್ಗೆ ನಾವು ಇಲ್ಲಿ ಯಾರೋ ನೆಚ್ಕೊಲಿ ಅಂತ ಮಾತಾಡೋದಲ್ಲ, ಯಾರನ್ನೋ ನೆಚ್ಚಿಸೋಕೋಸ್ಕರ ಮಾತಾಡೋದಲ್ಲ, ಈ ಜಾತ್ರೆಗೆ ಮಾತ್ರ ಬಹಳ ಶ್ರದ್ಧೆ ಭಕ್ತಿಯಿಂದ ಮಾಡ್ತಾರೆ ಮೇಡಮ್.
ಓಕೆ. ಯಾವಾಗಲೂ ಎಷ್ಟು ಜೊತೆ ಅವ್ರಿಗೆ ಮನೇಲಿ ಇರುತ್ತೆ ಸರ್?
ಮೇಡಮ್ ಯಾವಾಗ್ಲೂ ನಮ್ಮ ಹತ್ರ ಒಂದ್ ಜೊತೆ ಇರುತ್ತೆ, ಒಂದ್ ಬನ್ನೂರೇ ಮೇಡಮ್, bannur ಮೇಡಮ್.
ಪ್ರಾಪರ್ ಬನ್ನೂರೇ ನಿಮ್ದು? ಓಕೆ, ವ್ಯವಸಾಯ ಮಾಡ್ತೀರಾ, ಶೋಕಿನೂ ಮಾಡ್ತೀರಾ?
ನಮ್ ಜೀವನನೇ ದುಡಿಮೆ. ನಾ ಜೊತೆಗೆ ನಾನು ಕೊಂಬ್ ರೆಡಿ ಮಾಡಕ್ ಹೋಗ್ತೀನಿ ಮೇಡಮ್.
ದುಡಿಮೆ. ಹೌದಾ? ಓಕೆ, ನೀವೇ ಮಾಡಿರೋದು.
ಆಲ್ರೆಡಿ ಇವೆಲ್ಲ ನಾನೇ ಮಾಡಿರೋದು ಮೇಡಮ್, ನಾವೇ ಮಾಡಿರೋದು.
ಓಕೆ,
ನಾವು ಮಾಮೂಲಿ ಹೊಸಕೋಟೆ, ಮಾಲೂರು ಆ ಸೈಡ್ ಎಲ್ಲ ಹೋಗ್ತೀವಿ.
ಆ ಕಡೆಗೂ ಹೋಗ್ತೀರಾ?
ಆಂಧ್ರ ಚಂದ್ರಬಾಬು ನಾಯ್ಡುಗೆ ಒಂದು 8 ಜೊತೆ ನಾನೇ ತಗೊಂಡಿದ್ದೀನಿ ಮೇಡಮ್ ಆಲ್ರೆಡಿ.
ಹ್ಮ್ ಹ್ಮ್ ಹೆಸರೇಳಿ ಇನ್ನೊಂದ್ಸರಿ ನಿಮ್ದು?
ಹೆಣ್ಣು ರಾಜು ಅಂತ ಮೇಡಮ್, bannur ರಾಜು ಅಂತ.
ಸೊ bannur ರಾಜು ಅಂತ. ಸೊ ಕೊಂಬುಗಳನ್ನು ಕೂಡ ಮಾಡ್ತಾರಂತೆ. ಈ ಭಾಗದಲ್ಲಿರೋರ್ಗೆಲ್ಲರಿಗೂ ಕೂಡ ಚಿರಪರಿಚಿತರು ಅಂತ ಅನ್ಸುತ್ತೆ. ಸರ್ ನಿಮಿಷ ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ. ಯಾರಾದ್ರೂ ಈ ಭಾಗದಲ್ಲಿರೋರು ಕೊಂಬು ಮಾಡಿಸ್ಬೇಕು ಅಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಸುಲಭ ಆಗುತ್ತೆ. ಕಾಂಟ್ಯಾಕ್ಟ್ ನಂಬರ್ ಹೇಳ್ಬಿಡಿ
9972171319 ಮೇಡಮ್.
ಇನ್ನೊಂದ್ಸಲ ಹೇಳಿ.
9972171319.
ಸೊ ಈ ಒಂದು ನಂಬರ್ಗೆ ಕಾಲ್ ಮಾಡಿ. ನೀವು ಯಾರಾದ್ರೂ ಈ ಭಾಗದಲ್ಲಿರುವಂತವ್ರು ಕೊಂಬು ಮಾಡಿಸ್ಬೇಕು ಅಂತಿದ್ರೆ ಕಾಂಟ್ಯಾಕ್ಟ್ ಮಾಡಿ ಮಾಡಿಸ್ಕೋಬಹುದು. ಮತ್ತೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಏನ್ ಹೇಳಕ್ಕೆ ಇಷ್ಟ ನಾವಿತ್ತು ಅಂದ್ರೆ ಅದು ಹೇಳೋದ್ ಬೇಡ.
ಇದಲ್ಲಿ bannur ಜಾತ್ರೆ ಹೇಗಿತ್ತು? ಹ್ಮ್ ಹ್ಮ್
ಇವಾಗ ನೀವೇ ಹೇಳಿದ್ರಲ್ಲ ಒಂದೊಂದ್ ಜಾತ್ರೆ ಒಂದೊಂದ್ ತರ ನಡೀತವೆ ಅಂತ.
ಅಲ್ಲ ಸರ್, ಅಲ್ಲ ಒಂದೊಂದ್ ಜಾತ್ರೆ ಅಂತ ಇರುತ್ತೆ, ಆ ಜಾತ್ರೆ ಹೇಗಿತ್ತು ಅಂತ ನೀವು ಬನ್ನೂರವರೇ ಆಗಿ ಸ್ಥಳೀಯರಾಗಿ.
ಅಂದ್ರೆ ನಾವು ಬನ್ನೂರೇ ಸ್ಥಳೀಯರೇ ಆಗಿದ್ರು ಕೂಡ ಮೇಡಮ್ ಒಂದ್ ಹೇಳಕ್ ಇಷ್ಟಪಡ್ತೀನಿ.
ಹ್ಮ್
ಯಾವುದೇ ವಿಚಾರ ಬಂದಾಗ ಇವಾಗ ಸೀಹಳ್ಳಿ ಜಾತ್ರೆ ಮಾಡ್ತಾವ್ರೆ, ಬೇಬಿ ಬೆಟ್ಟ ಮಾಡ್ತಾವ್ರೆ, ಊರಿನ ಗ್ರಾಮಸ್ಥರನ್ನ ಬಿಟ್ಟು ಕೊಡ್ದಾನೆ ಅಂದ್ರೆ ನಮ್ಮೂರ್ಲಿ ದೇವ್ರ ತರಬೇಕು ಅಂತಂದ್ರೆ ಊರ್ ಯಜಮಾನ್ರುಗಳೇ ತರ್ಬೇಕು, ಅವ್ರು ಬಿಟ್ಟು ಯಾರು ತರಕ್ ಆಗಲ್ಲ ಮೇಡಮ್.
ಹ್ಮ್ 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 ಹಾ ಹಾ ಹಾ
ಈ ತರ ಆಯ್ತು ನಮ್ಮೂರ್ ನೇಮ.
ಹೌದು.
ಅಂದ್ರೆ ನಾ ಬನ್ನೂರ್ನವನೇ ಆಗಿರೋದ್ರಿಂದ, ಚಿರಪರಿತ ಬನ್ನೂರ್ನವನೇ ಆಗಿರೋದ್ರಿಂದ ಒಂದ್ ಯಾವುದೇ ಸಮಾರಂಭ ಮಾಡ್ಬೇಕು ಅಂದ್ರೆ
ಹಾ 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 ಸರ್, ಈಗ ಬನ್ನೂರಿನಲ್ಲಿ ನಡೆದಂತ danagalajatre ಅದು ಹೇಗ್ ನಡೀತಾ, ಅದ್ರ ಬಗ್ಗೆ ಹೇಳಿ.
ಅದು ಹೇಗ್ ನಡೀತು ಅಂದ್ರೆ ಹೇಗ್ ಹೇಳೋದ್ ಮೇಡಮ್ ನಾವು, ಹೇಗ್ ಅದು ಹೇಳಕ್ಕೆ ಇಷ್ಟ ಇಲ್ಲ.
ಹ್ಮ್
ಇಲ್ಲೇ ನಮ್ ಜೊತೆ ಇಲ್ಲಿ ಓರಿಯವೆ,
ಒಂದ್ ನಿಮಿಷ ಸರ್, ಪುಟ.
ಇಲ್ಲೊಂದ್ ಜೊತೆ ಓರಿಯವೆ ನೋಡಿ ಎರಡಲ್ಲಿ ಇವಾಗ ಮೇಡಮ್.
ಹಾ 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 ಓಕೆ ಹಾ ಇಲ್ಲಿ ಮಾತಾಡ್ಬಿಡಿ ಆ ಜಾತ್ರೆ ಬಗ್ಗೆ, ಆಮೇಲೆ ಅಲ್ಲಿ ತೋರಿಸಿರೋ.
ಬನ್ನಿ, ಅದು ಇವು ಪಕ್ಕ ನೋಡಿ ಇವಾಗ. ಆ ಓರಿಗೆ ಪ್ರೈಜ್ ಕೊಟ್ಟಿಲ್ಲ.
ಓಕೆ, ಜಾತ್ರೆ ಬಗ್ಗೆ ಅಸಮಾಧಾನ ಇದೆಯಾ?
ಇದೆ ಮೇಡಮ್, ಇದೆ. ಆಮೇಲೆ ಇವಾಗ ಈ ಜಾತ್ರೆ ಇಲ್ಲಿ ನೇರ್ಲಿಕೆರೆ ರಮೇಶ್ ಅಣ್ಣ ಅಂತ ಅವ್ರೆ, ಚಪ್ರ ಅವ್ರದೆ.
ಹ್ಮ್ ಹ್ಮ್
ಬಟ್ ಈ ಜಾತ್ರೆ ಉದ್ಭವ ಆತ್ತೋಳಿಂದ ಹಲವಾರು ಜನ ಬೇರೆ ಬೇರೆಯವ್ರು ಕಟ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೇರೆ ಬೇರೆಯವರು ಅಂದ್ರೆ ಪುಣ್ಯಾತ್ಮರು ಯಾರೋ ಬಂದು ಕಟ್ತಾರೆ.
ಹ್ಮ್
ಅಂದ್ರೆ ಆ ಚಪ್ರಕ್ಕೆ ಇಂದ್ರೇಶ್ ಅಣ್ಣ, ನೇರ್ಲಿಕೆರೆ ರಮೇಶ್ ಅಣ್ಣ ಅಂತಾನೆ ಕೂಗ್ಬೇಕು.
ಹಾ ಹಾ ಹಾ
ನಾವು ಹೊಸದಾಗಿ ಚಪ್ರ ಮಾಡಿಸಿದ ಮೇಡಮ್.
ಹೌದು.
ಚಪ್ರ ಮಾಡಿಸಿ ನಮ್ಮಲ್ಲಿ ಅನಿವಾರ್ಯ ನಮ್ಮ ಹೆಂಡತಿಗೆ ತುಂಬಾ ಹುಷಾರಿಲ್ಲದ ಕಾರಣಕ್ಕೆ ನಾವು 3 ವರ್ಷದಿಂದನೂ ಪ್ರೈಸ್ ಮಾಡ್ಕೊ ಬರ್ತಾ ಮೇಡಮ್.
ಹ್ಮ್ ಹ್ಮ್ ಹಾ
ನಮ್ಮ ಹತ್ರ ಒಂದೇರು ಹೆಣ್ಣಸ್ಗಳು ಕಟ್ಸಿದಾವೆ, ಹೆವಿ ದೊಡ್ಡ ಸೈಜು, ಇವಾಗ್ಲೂ ಮನೇಲಿ ಇದಾವೆ.
ಹಾ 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 ಹ್ಮ್ ಹ್ಮ್
ನಮ್ಮ ಹೆಂಡತಿಗೆ ತುಂಬಾ ಹುಷಾರಿಲ್ಲದೆ ನಾವು ಹಾಕ ಬಂದಿಲ್ಲ. ಒಂದು ಇದು ಹೇಳ್ಬಾರ್ದು ನಾವು ಮಾಧ್ಯಮದಲ್ಲಿ, ಆದ್ರೂ ಹೇಳ್ತಾ ಇದ್ದೀನಿ, ನೋವಿರೋದ್ ಹೇಳ್ತಾ ಇದ್ದೀನಿ. ಶ್ರಮ ಪಟ್ಟಿ ಒಂದು ವಾರ ನಾನು ಕೊಂಬನ್ ಕೆಲ್ಸಕ್ಕೂ ಹೋಗ್ದೇನೆ ದಾವಣಿ ಮಾಡಿಸ್ತು.
ಹ್ಮ್
ದಾವಣಿಗೆ ನಮ್ಮ ಹೆಸ್ರು ಹೋಗ್ಲೇ ಇಲ್ಲ.
ಅಂದ್ರೆ ಕಟ್ಟಿ ಹಾಕಿಸಿದವ್ರ ಹೆಸರು ಕೂಗಿದ್ರು, ದಾವಣಿ ಮಾಡಿದವ್ರ ಹೆಸರು ತಾನೇ ಮೇಡಮ್ ಕೂಗ್ಬೇಕು.
ಹ್ಮ್ ಹ್ಮ್
ಇದು ನಾನು ಓಪನ್ ಆಗಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ನನ್ಗೆ ನೋವಾಗೈತೆ.
ಹ್ಮ್
ಈ ಎತ್ತುಗಳು ನಮ್ಮ ಸ್ನೇಹಿತರೆ, ಇವ್ರನ್ನೂ ಕರ್ಸಿದೋ, ಅವು ಕರ್ಸಿದೋ, ಎಲ್ಲಾರನ್ನೂ ಕರ್ಸಿ ನಮ್ಮ ದಾವಣಿ ಒಂದು ದಾವಣಿ ಫಿಕ್ಸ್ ಮಾಡಿದೋ ಒಂದು 80 ಅಡಿ ಉದ್ದಕ್ಕೆ.
ಹ್ಮ್ ಹ್ಮ್ ಎಲ್ಲ ಸೇರಿ ಒಂದು. ಹ್ಮ್ ಓಕೆ.
ಕನಕಪುರ ಇಂದ್ರೇಶಣ್ಣ ಅಂತ ಅವ್ರು ಕೂಗಿದ್ರು. ಇಂದ್ರೇಶಣ್ಣ ಅವ್ರು ಕರ್ಸಿದ್ದು ನಾವೇ, ಬನ್ನಿ ಅಣ್ಣ ನಮ್ಮೂರು ಜಾತ್ರೆ ನಡೀತಾ ಇದೆ, ಹೊಸ ಹೊಸದಾಗಿ ಅಭಿವೃದ್ಧಿ ಮಾಡಬೇಕು, ದಯವಿಟ್ಟು ಬನ್ನಿ ಅಣ್ಣ, ಮನವಿ ಮಾಡ್ಕೋತಾ ಇದೀವಿ ಅಂತ ಕರ್ಕೊಬಂದು. ಯಾಕೆ ನಾವು ಕೊಂಬು ಮಾಡೋ ಚಿರುಪರಿಚಿತ ಮೇಲೆ.
ಹಾ ಹಾ
ಹಾಗಾಗಿ ಇಂದ್ರೇಶಣ್ಣವ್ರು ಕೂಗರು. ಅಂದ್ರೆ ಇಂದ್ರೇಶಣ್ಣವ್ರು ಕೂಗಿದ್ರು ಅಂತ ನಮ್ಗೆ ಅಸಮಾಧಾನ ಇಲ್ಲ. ಏನಕ್ಕಿಲ್ಲ ಅಂದ್ರೆ ಅವರು ನಮ್ಮ ಪಾರ್ಟಿನೇ.
ಹ್ಮ್
ಆದ್ರೂ ಕೂಡ ದಾವಣಿ ಚಪ್ಪರದತ್ತ ಬಂದು ಜಾತ್ರೆ ಮಾಡುವಂತ ಮುಖಂಡರು ಒಳ್ಳೆ ಪುಣ್ಯಾತ್ಮರು, ವಿಚಾರಿಸ್ಬೇಕು, ಯಾರಪ್ಪ ದಾವಣಿ ಮಾಡಿರೋದು, ದನ ಯಾರವಪ್ಪ, ಇದನ್ನ ಕೇಳಬೇಕು, ಇದ ಮನವರಿಕೆ ಮಾಡ್ಕೋಬೇಕು, ಯುವಕರನ್ನ ಬೆಳಿಗ್ಗೆ ಮುಂದ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ನೀವೇ ಈ ತರ ಮಾಡಬಾರ್ದು, ನೋವಾಗುತ್ತೆ ತುಂಬಾ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಸಾಕಷ್ಟು ದಿನ ಕಷ್ಟಪಟ್ಟಿರ್ತಾರೆ ರೈತರು.
ಹ್ಮ್
ಏನಾದ್ರೂ ಇವಾಗ ನಮ್ಮ ಹತ್ರ ದನ ಇಲ್ಲ ಅಂದ್ರೆ ಒಂದ್ ದಾವಣಿ ಮಾಡಿ ಜೀತ ಮಾಡಿದ್ರಾರು ಇದೆಲ್ಲಾರು ನಮ್ದೊಂದು ಹೆಸರು ಬಂದೇನೋ ಅನ್ನೋ ಉತ್ತೇಜನ ಅಲ್ವಾ ಮೇಡಮ್?
ಹ್ಮ್ ಹೌದು.
ಹೇಳಿ ಮೇಡಮ್, ತಪ್ಪ ಸರಿ ಅಂತೀರೋ ನೀವು?
ಹ್ಮ್
ಜಾಸ್ತಿ ಮಾತಾಡ್ತಾ ಇದೀನಿ ಅಂತ ತಪ್ಪು ತಿಳ್ಕೊಬೇಡಿ.
ಒಂದೇ ನಿಮಿಷ ಹಂಗೆ. ಇಲ್ಲ ಇಲ್ಲ, ಹೇಳಿ, ಏನೋ ಹೇಳ್ತಾ ಇದ್ರಿ ಮುಖಂಡರು.
ನಮ್ಗೇನೋ ಆಗ ಮಾಡಿದ್ರು ಅಂತ ನಮ್ಗೇನ್ ಬೇಜಾರಿಲ್ಲ, ತಾಯಿಗಳು ಚೆನ್ನಾಗಿರ್ಲಿ ಅವ್ರುನು.
ಹಾ,
ನಮಗೂ ಮುಂದೊಂದ್ ದಿವಸ ಶಕ್ತಿ ಅಂತ ಕೊಟ್ರೆ ತಾಯಿ ನಮ್ಮವ್ವ ಇನ್ನೂ ಒಂದೆರಡು ಜೊತೆ ಹೆಚ್ಚಾಗಿ ತಂದು ಕಟ್ಟುವ.
ಅಂದ್ರೆ ಈಗ ಜಾತ್ರೆನಲ್ಲಿ ಯಾರನ್ನು ಕರ್ಕೊಳ್ದೇನೆ
ಅಂದ್ರೆ ಕರ್ಕೊಳ್ದಾನೆ ಅಂತ ಏನಿಲ್ಲ ಮೇಡಮ್, ಅವರು ಒಂದೊಂದು ಅವ್ರದ್ದು ಆದಂತ ಒಂದು ಕಮಿಟಿ ಇರುತ್ತೆ, ಕರೀತಾರೆ, ಮಾಡಿರ್ಬೋದು, ಒಳ್ಳೇದೇ ಮಾಡೋರೆ, ಅದ್ರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಹ್ಮ್
ದಾವಣಿ ಹತ್ರ ಬಂದು ಪರಿಶೀಲನೆ ಮಾಡ್ಬೇಕು, ಈ ದಾವಣಿ ಯಾರ್ದಪ್ಪ,
ಹ್ಮ್ ಹ್ಮ್ ಈ ವಿಚಾರದಲ್ಲಿ ನಿಮ್ಗೆ ಅಸಮಾಧಾನ ಇದೆ.
ಆ ಸಮಾಧಾನ ಇದೆ, ಎತ್ತು ಹಾಕಿದಾರೋ ಇಲ್ವೋ ಅದು ನಮ್ಗೆ ಬೇಕಾಗಿಲ್ಲ.
ಹ್ಮ್
ಊರು ಗ್ರಾಮಸ್ಥರಾಗಿ ನಾವು 3-4 ದಿವಸ ಇದ್ದು ಉಳ್ಕೊಂಡು ಚಪ್ರ ಹಾಕ್ಸಿ, ಇದೇ ಪೈಪ್ ಸಾಮಾನು ಹಾಕ್ಸಿ ಎಲ್ಲ ರೆಡಿ ಮಾಡಿಸಿ, ನಮ್ಮ ಫ್ರೆಂಡ್ಗಳು ಕರ್ಕೊಂಬಂದು ಎತ್ತು ಕಟ್ಟಿ, ಇಲ್ಲ ಅಣ್ಣ ನಿಮ್ಮೇನಾದ್ರೂ ನಿಮ್ಮ ಹೆಸ್ರು ಬರ್ಸಿದ್ರ ಅಣ್ಣ, ಇಲ್ಲಪ್ಪ ನಾವು ಬರ್ಸಿಲ್ಲ, ನಮ್ ಕೂಗಿದ್ರು ಅಷ್ಟೇ, ನಾ ಇರ್ಲೂ ಇಲ್ಲ, ನಾನು ಅವ್ರಿಗೂ ಫ್ರೇಜ್ ಆಯ್ತಂತೆ ಕನಕಪುರ ಇಂದ್ರೇಶಣ್ಣನಿಗೆ ಈಸ್ಕೊ ಹೊರ್ಟೋದ್ರು.
ಹ್ಮ್ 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 ಹ್ಮ್
ನಮ್ಗೆ ಗೊತ್ತಿಲ್ಲ ಕಣಪ್ಪ ನಾನು ಹೊಂಟೋದೆ ಅಂದ್ರು.
ಹ್ಮ್ ಹ್ಮ್
ಸರಿ ಆಯ್ತು ಬಿಡಿ ಸರ್, ನಿಮ್ಮ ಹೆಸ್ರನ್ನಾರು ಕೂಗಿದ್ರಲ್ಲ ನಮ್ಗೆ ತುಂಬಾ ಸಂತೋಷ ಆಯ್ತು ನಮ್ ಕೂಗ್ದವ್ರೆ ಅಂತ ನಾವು ಅದಕ್ಕೂ ಸಂತೋಷ ಪಟ್ಟು.
ಹ್ಮ್
ಏನಪ್ಪಾ ಅಂದ್ರೆ ಮನಸ್ಸು ಒಳಗಡೆ ಇರೋದನ್ನ ಒಳಗಡೆ ತೋಡಿ ಹೇಳ್ಕೊಳ್ತಾ ಇದ್ದೀನಿ ಮೇಡಮ್, ನೋವಾಯ್ತು ಅಷ್ಟೇ.
ಹ್ಮ್
ನಾವು ಊರು ಗ್ರಾಮಸ್ಥರಾಗಿ ನಮ್ಗೆ ಇದ್ರಲ್ಲಾರು ಒಂದ್ ಹೆಸರು ಬಂದೇನೋ ಅಂದ್ರೆ ಬರ್ಲಿಲ್ವಲ್ಲ, ಹಾ ಬಿಡಿ ಇರ್ಲಿ ಅವರೇ ಚೆನ್ನಾಗಿರ್ಲಿ ಅನ್ನೋದೊಂದು ಆಯ್ತು ಮೇಡಮ್ ಅಷ್ಟೇ.
ಹ್ಮ್ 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 ಓಕೆ.
ಹೌದು ಮೇಡಮ್, ಇದು ನಾವೇ ತಂದಿದ್ದು ಮೇಡಮ್.
ಒಂದು ನಿಮಿಷ ಲೈನ್.
ಇವಾಗ ಪೈಸ್ ಇದು ನಾನೇ ತಂದಿದ್ದು ಮೇಡಮ್, ನಮ್ಮ ಸ್ನೇಹಿತರು ಕೊಟ್ಟಿರೋದು ನಾನು.
ಹಾ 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 ಓಕೆ.
ಇವು ಇನ್ನೂ ಅಲ್ಲಾಗಿಲ್ಲ ಮೇಡಮ್, ಇವು ಇವು ನಾನೇ ತಗೊಂಡಿದ್ದು ಮೇಡಮ್, ನಮ್ಮ ಸ್ನೇಹಿತರಿಗೋಸ್ಕರ ಕೊಟ್ಟಿದ್ದು.
ಹ್ಮ್ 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 ಹ್ಮ್
ಅವ್ರದ್ದು ಬೀಡ್ನಳ್ಳಿಯವರು ಅಂತ, ಕುಮಾರಣ್ಣ ಅಂತ. ಅವ್ರ ಬಂಡಿ ಮುಗಿಸ್ಕೊಂಡ್ಮೇಲೆ ನಾನು ಸೀಹಳ್ಳಿ ಜಾತ್ರೆಗೆ ನಾನು ಹಾಕ್ಬೇಕು ಕಣಪ್ಪ ಅಂತ ಅಂದ್ಬಿಟ್ಟು ನಾವು ಹಾಕೊಂಡು ಇದನ್ನು ಹಾಕಿದ್ದೀನಿ ಮೇಡಮ್.
ಓಕೆ, ಇದನ್ನು bannur ಜಾತ್ರೆಗೆ ಹಾಕಿ.
bannur ಜಾತ್ರೆಗೂ ಹಾಕಿದೆ ಮೇಡಮ್ ಇದನ್ನು.
ಇದಕ್ಕೆ?
ಇದಕ್ಕೆ ಪ್ರೈಜ್ ಆಗ್ಲಿಲ್ಲ ಮೇಡಮ್.
ಓಕೆ,
ಅದೇ ಪಕ್ತೂರು ಮಾರ್ಗನಹಳ್ಳಿ ಗದ್ದೆ ಮಾಸ್ತಮ್ಮ ಅಂತ ಇತ್ತು, ಅಲ್ಲಿ ಮೊದಲನೇ ಪ್ರೈಜ್ ಆಯ್ತು ಮೇಡಮ್ ಇದಕ್ಕೆ.
ಹಾ, ಹೌದಾ? ಓಕೆ ಓಕೆ.
ಹೌದು ಮೇಡಮ್, ಅಲ್ಲಿ ಮೊದಲನೇ ಪ್ರೈಜ್ ಆಯ್ತು.
ಹ್ಮ್ ಹಾ,
ಮುಡ್ತೆರಲ್ಲೂ ಕೂಡ ಪ್ರೈಜ್ ಆಗಿದೆ ಮೇಡಮ್ ಇದಕ್ಕೆ.
ಹೌದಾ?
ಬೇಬಿಗೆ ಏನಕ್ಕೆ ಹಾಕ್ಲಿಲ್ಲ ಅಂತಂದ್ರೆ ಅಲ್ಲಿ ಬೀಡ್ನಳ್ಳಿ ಬಸವಪ್ಪನ ಬಂಡಿ ಕಟ್ಲೇಬೇಕು ಮೇಡಮ್. ಬಂಡಿಗೋಸ್ಕರ ತಗೊಂಡಿದ್ದಕ್ಕೋಸ್ಕರ ಸಲಕ್ಷನ್ ದಿವಸನೇ ಬಂಡಿ ಇತ್ತು, ಹಾಗಾಗಿ ಹಾಕ್ಲಿಲ್ಲ ಅಲ್ಲಿಗೆ ಮೇಡಮ್.
ಹಾ ಹಾ ಹಾ.
ಅಲ್ಲಿಗೆ ಕ್ರೀಡೆಗೆ ಭಾಗವಹಿಸೋಕ್ಕಾಗ್ಲಿಲ್ಲ.
ಎಷ್ಟಲ್ಲಿ ಸರ್?
ಇವಾಗ ಎರಡಲ್ಲೂ ಮೇಡಮ್, ಇವಾಗ ಎರಡಲ್ಲೂ ಬಿದ್ದಿರೋದು.
ಈಗ ಎರಡಲ್ಲ. ಹ್ಮ್ ಹ್ಮ್ ಹ್ಮ್.
ಇವಾಗ ಒಂದು 4-5 ತಿಂಗಳೆಲ್ಲ ಎರಡಲ್ಲೇ ಇರ್ತವೆ ಮೇಡಮ್.
ಓಕೆ, ಸೊ ಈಗ ಎರಡಲ್ಲಲ್ಲಿರುವಂತಹ ಹೋರಿಗಳಂತೆ.
ಹಾಂ,
ತುಂಬಾ ಚೆನ್ನಾಗಿದೆ. ಮತ್ತೆ ಹೇಳಕ್ ಇಷ್ಟಪಡ್ತೀರಾ ಸರ್ ಕೊನೆಯದಾಗಿ?
ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಿ ಮೇಡಮ್, ರೈತರುಗಳು ಎಲ್ಲ ಚೆನ್ನಾಗಿರ್ಲಿ, ಎಲ್ಲಾರು ಎಲ್ಲ ವರ್ಗದವರು ಚೆನ್ನಾಗಿರಿ ಅಂದ್ರೆ ಒಂದು ಒಳ್ಳೇದ್ ಮಾಡಿ.
ಹಾ ಹಾ. ಹ್ಮ್
ಇದ್ರಲ್ಲಿ ಏನಾರ ನನ್ನ ಮಾತಲ್ಲಿ ತಪ್ಪಾಗಿದ್ರೆ ಮನವಿ ಮಾಡಿ.
ಹ್ಮ್.
ಏನಕ್ಕೆ ಅಂತಂದ್ರೆ <laughs> ನಾನು ಒಂದು ಉತ್ತೇಜನ ರೀತಿಲಿ ಮಾತಾಡದೆ ಯುವಕರನ್ನ ಬೆಳೆಸಿ ಅಂತ, ಹಳೆಯವಕ್ಕೆ ಪ್ರೇಜು ಮಾಡ್ತಾವ್ರೆ ಅಂತನ್ನೋದು ಉದ್ದೇಶವಾಗಿ ನೀವು ಯಾರು ನನ್ನ ಮೇಲೆ ದ್ವೇಷ ಇಟ್ಕೋಬೇಡಿ. ದಯವಿಟ್ಟು ನಿಮಗೆ ಮನವಿ ಮಾಡ್ಕೊಂಡು ಕೇಳ್ಕೊತೀನಿ, ಯುವಕರನ್ನ ಬೆಳೆಸಿ. ನೀವು ಸಾಕಷ್ಟು ಮುಂದೆ ಇದ್ದೀರಾ, ನೀವು ದೊಡ್ಡ ಸ್ಥಾನದಲ್ಲೇ ಇರಿ, ಚಿಕ್ಕವ್ರನ್ನ ಮೇಲಕ್ಕೆ ತರೋಕೆ ಇಷ್ಟಪಡಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ madam.
Thank you sir, thank you so much.
Thank you.
ಸಾಕಷ್ಟು ಮಾಹಿತಿಯನ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ರು. ಕೆಲವೊಂದು ಅಸಮಾಧಾನಗಳನ್ನು ಕೂಡ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ರು. ಜಾತ್ರೆ ಬಗ್ಗೆ ಕೂಡ ಸಾಕಷ್ಟು ಒಳ್ಳೆ ಮಾತುಗಳನ್ನ ಹೇಳಿದ್ರು. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅಂತಂದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ keep watching Karnataka Madhyama. Take care, bye bye.